ಕನಕಪುರ ಸಂವಿಧಾನ ಶಿಲ್ಪಿ ಡಾ. ಬಿಆರ್. ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತ ತುಂಗಣಿ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿಯ ಎರಡು ಮಂಡಲ ಅಧ್ಯಕ್ಷರುಗಳಾದ ಕೆಪಿ. ಕುಮಾರ್ ಮತ್ತು ಕೆಎಂ. ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ಶ್ರೀವಲ್ಲಿ ಕೃಷ್ಣ, ಮಮತಾ, ಮಹಾದೇವಮ್ಮ, ಪಾಲಾಕ್ಷ, ಪ್ರಧಾನ ಕಾರ್ಯದರ್ಶಿ ಕುಮಾರ್, ಕೆಂಪರಾಜು, ಉಮೇಶ್, ಸುಂದರ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ರಾಜೇಶ್, ಮರಿಗೌಡ, ಪುಟ್ಟಸ್ವಾಮಿ, ಕೃಷ್ಣಪ್ಪ, ರಮೇಶ್, ಡಿಕೆ. ಭರತ್ ಕುಮಾರ್, ತಿಮ್ಮಪ್ಪ ಮುಂತಾದವರು ಭಾಗವಹಿಸಿದ್ದರು.
ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ, ಜೆಪಿ ನಡ್ಡಾಕ್ಕೆ, ಅಮಿತ್ ಶಾಕ್ಕೆ, ಯಡಿಯೂರಪ್ಪಾಜಿಗೆ, ವಿಜೇಂದ್ರಣ್ಣಂಗೆ, ಆರ್ ಅಶೋಕ್ಗೆ, ಡಾಕ್ಟರ್ ಮಂಜುನಾಥ್ಗೆ, ಸಿ.ಟಿ. ರವಿ ಅಣ್ಣಂಗೆ, ಅಶ್ವಥ್ ನಾರಾಯಣ್ಗೆ, ಬೋಲೋ ಭಾರತ್ ಮಾತಾಕ್ಕೆ, ಡಾಕ್ಟರ್ ಬಿಆರ್. ಅಂಬೇಡ್ಕರ್ಗೆ, ಡಾಕ್ಟರ್ ಬಿಆರ್. ಅಂಬೇಡ್ಕರ್ಗೆ, ಡಾಕ್ಟರ್ ಬಿಆರ್. ಅಂಬೇಡ್ಕರ್ಗೆ, ಡಾಕ್ಟರ್ ಬಿಆರ್. ಅಂಬೇಡ್ಕರ್ಗೆ, ಬೋಲೋ ಭಾರತ್ ಮಾತಾಕ್ಕೆ.
ಇಂದು ಕನಕಪುರ ವಿಧಾನಸಭಾ ಕ್ಷೇತ್ರದ ಎರಡೂ ಮಂಡಲದ ಅಧ್ಯಕ್ಷರಾದ ಕೆಪಿ. ಕುಮಾರಣ್ಣವರು ಹಾಗೂ ಕೆ ಮಂಜುನಾಥ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ ಈ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ವಿಶೇಷವಾದಂತಹ ಯೋಜನೆಯ ಪದಾಧಿಕಾರಿಗಳಾದ ಶ್ರೀಮತಿ ಶ್ರೀವಲ್ಲಿ ಕೃಷ್ಣರವರು ಹಾಗೂ ಮಮತಾ ಮೇಡಮ್, ಮಹಿಳಾ ಮೋರ್ಚಾ ಅಧ್ಯಕ್ಷರು ಇವರ ಕ್ಷಮಾಶ್ರಮದಲ್ಲಿ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಗಳು, ಭಾರತದ ಸರ್ವಶ್ರೇಷ್ಠ ಹಾಗೂ ಯುಗ ಪುರುಷ ಅಂತಾನೆ ನಾವು ಕರಿಬಹುದು. ಅವರ ಒಂದು ಜನ್ಮ ದಿನದ ನಿಮಿತ್ತ ನಾವು ಈ ಒಂದು ತುಂಗಣಿ ವಿಶೇಷವಾಗಿ ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಸ್ವಚ್ಛತಾ ಅಭಿಯಾನವನ್ನು ಇಟ್ಕೊಂಡು ಸಂಪೂರ್ಣವಾಗಿ ಸ್ವಚ್ಛತೆಯನ್ನ ಮಾಡಿ ಒಂದು ಭಾರತ ಸ್ವಚ್ಛ ಭಾರತ್ ಅಂತ ನಮ್ಮ ಮೋದಿ ಅವರ ಏನ್ ಹೇಳಿದ್ದಾರೆ ಅದಕ್ಕೆ ಸಂಪೂರ್ಣವಾದ ಮನ್ನಣೆಯನ್ನು ನೀಡಿ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೇವೆ.
ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಸದುದ್ದೇಶ ಏನಪ್ಪ ಅಂತಂದರೆ, ಬಿಆರ್. ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಅವರು ಸತ್ತಿದ್ದರೂ ಸಹಿತ ಅವರು ಬಿಟ್ಟಿರ್ತಕ್ಕಂಥ ಸಾಧನೆಗಳು ನಮ್ಮ ಹತ್ರ, ನಮ್ಮ ಎದುರಿಗಿದೆ. ಆ ಸಾಧನೆಗಳು ಜೀವಂತ ಉಳಿಬೇಕು ಅಂತೇಳಿ ಆ ಒಂದು ನೆನಪಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಬಿಜೆಪಿ ಎಲ್ಲ ಕಾರ್ಯಕರ್ತರು ಸಹಿತ ಭಾಳ ಒಗ್ಗಟ್ಟಿನಿಂದ ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ.
ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತ 14ನೇ ತಾರೀಕಿದೆ ಈ ತಿಂಗಳು. ಅದರ ಪ್ರಯುಕ್ತ ನಮಗೆ ನೇಮಿಸಿರುವಂತ ಎಲ್ಲಾ ಕಾರ್ಯಗಳು, ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಇದು ಬರೀ ಇವತ್ತಿಗೆ ಸೀಮಿತ ಅಲ್ಲ, ಇದು ಪ್ರತಿ ಶುಕ್ರವಾರ ಎಲ್ಲಾ ಮಂಡಲದವರು ಮಾಡ್ತಾ ಇದ್ದಾರೆ ಅವರವರ ತಾಲೂಕಲ್ಲಿ, ಅವರವರ ಗ್ರಾಮದಲ್ಲಿ. ಬಟ್ ಈ ಸಲ ಅಂದ್ರೆ ಇನ್ನೂ ಜಾಸ್ತಿ ಜಾಸ್ತಿ ಮಾಡಬೇಕು, ಪ್ರತಿಯೊಬ್ಬರನ್ನು ಹಿರಿಯ ನಾಗರಿಕರುಗಳನ್ನ ಗುರುತಿಸ್ಬೇಕು, ಯಾರು ನಮ್ಮ ಸಂಘಟನೆಗೆ ತೊಡಗಿಸ್ಕೋತಾ ಇದ್ದಾರೆ, ಯಾರು ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವ್ರನ್ನೆಲ್ಲ ನಾವು ಹೋಗಿ ಭೇಟಿ ಮಾಡಬೇಕು. ಮತ್ತೆ ಮೋದಿಜಿಯ ಕನಸು ಸ್ವಚ್ಛ ಭಾರತ, ಅದನ್ನ ನಾವು ಎಲ್ಲಾ ಕಡೆ ನೀಟಾಗಿ ಇಟ್ಕೋಬೇಕು. ಮತ್ತೆ ಎಲ್ಲಾರ್ಗು ನಾವು ಹೇಳಬೇಕು, ಏನು ನಾವು ನೀಟಾಗಿ ಇಟ್ಕೊಂಡ್ರೆ ಹೇಗಿದೆ ಅಂತ ಅನ್ಬಿಟ್ಟು, ಏನ್ ಹೈಜೀನ್ ಮೇಂಟೈನ್ ಮಾಡ್ಬೇಕು ಅಂತ. ನಮ್ಮ ಅಧ್ಯಕ್ಷರಾದ ನಮ್ಮ ಕೆಪಿ ಕುಮಾರಣ್ಣ ಅವರು, ಅವರ ಅಧ್ಯಕ್ಷತೆಯಲ್ಲಿ, ಎಲ್ಲ ನಮ್ಮ ನಗರ ಅಧ್ಯಕ್ಷ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಮಾಡಕ್ ಬಂದಿದ್ದೀವಿ. ನಮ್ಮ ಸಂಚಾಲಕರು ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ಸಮಿತಿನಲ್ಲಿ ಮಮತಾ ಅವರು ಇದ್ದಾರೆ, ಅವರು ಗ್ರಾಮಾಂತರ ಅಧ್ಯಕ್ಷೆ.
ಅವರ ಸಮೀಕ್ಷೆಯಲ್ಲಿ ನಾವೆಲ್ಲ ಇದನ್ನ ಸ್ವಚ್ಛತಾ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಧನ್ಯವಾದ.
ಕಾರ್ಯಕರ್ತ ಬಂಧುಗಳೇ, ಇಂದು ವಿಧಾನಸಭಾ ಕ್ಷೇತ್ರದ ಎರಡು ಮಂಡಲದ ಕಾರ್ಯಕರ್ತರು ನಾವೆಲ್ಲ ಸೇರಿ ಏನು ಈ ತಿಂಗಳು 14ನೇ ತಾರೀಕು ಈ ದೇಶ ಕಂಡಂತಹ ಒಬ್ಬ ಮಹಾನ್ ನಾಯಕ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮದ ಪ್ರಯುಕ್ತ ಇಂದು ತುಂಗಣಿ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಉದ್ದೇಶ ಬಹುಶಃ ದೇಶಕ್ಕೆ ಒಬ್ಬ ಒಳ್ಳೆ ಸತ್ಪ್ರಜೆ ಆಗಬೇಕು, ದೇಶದಲ್ಲಿ ಎಲ್ಲರೂ ಕೂಡ ನಂತರನೇ ವಿದ್ಯಾವಂತರಾಗಬೇಕು, ನನ್ನ ಕಷ್ಟ ಬೇರೆಯವರು ಪಡಬಾರ್ದು ಅಂತ ಹೇಳಿ ಬಾಬಾ ಸಾಹೇಬರು ಈ ದೇಶದ ಜನ ಸಂವಿಧಾನವನ್ನು ಒಂದು ರಚನೆ ಮಾಡ್ತಾರೆ. ಹೇಗೆ ಮಹಾಭಾರತದಲ್ಲಿ ಭಗವದ್ಗೀತೆ ಹಾಗೂ ರಾಮಾಯಣ ಪವಿತ್ರವಾದ ಗ್ರಂಥಗಳು, ಹಾಗೆ ಸಂವಿಧಾನ ಕೂಡ ಒಂದು ಪವಿತ್ರವಾದ ಗ್ರಂಥ ಅಂತ ಪವಿತ್ರವಾದ ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬರ ನೆನಪಲ್ಲಿ ಇಂದು ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಜಿಲ್ಲೆಯ ಈ ಸಮಿತಿಯ ಪದಾಧಿಕಾರಿಗಳು ಆದಂತಹ ಗ್ರಾಮಾಂತರ ಮಂಡಲ ಅಧ್ಯಕ್ಷರು ಮಮತಾರವರು ಹಾಗೂ ಇನ್ನೇ ಹಲವು ಕಾರ್ಯಕರ್ತರು, ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಕುಮಾರಣ್ಣನವರು, ರಾಜೇಶ್ ಅಣ್ಣವರು, ಹೀಗೆ ಎಲ್ಲರೂ ಸೇರಿ ನಾವೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮತ್ತೆ ಇಂದು ಇಬ್ಬರು ತಾಲೂಕಿನ ಹಿರಿಯ ಅಧಿಕಾರಿಗಳನ್ನ ನಾವು ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೇವೆ. ಜೊತೆಗೆ ಇಬ್ಬರು ಹಿರಿಯ ಭಾಜಪ ಕಾರ್ಯಕರ್ತರ ಮನೆಗೆ ಹೋಗಿ ನಾವು ಅವ್ರ ಜೊತೆ ನಾವು ಒಂದಷ್ಟು ಕಾಲ ಕೆಲವು ಕಾಲ ಸಂವಾದ ಕೂಡ ಮಾಡಲಿದ್ದೇವೆ. ಹಾಗೂ 14ನೇ ತಾರೀಕು ಕನಕಪುರ ನಗರದಲ್ಲಿ ಬಾಬಾ ಸಾಹೇಬರು ಜನ್ಮದಿನ ಕಾರ್ಯಕ್ರಮದ ಪ್ರಯುಕ್ತ ಒಂದು ನಮ್ಮ ಕಾರ್ಯಕರ್ತರ ಮನೆಯಲ್ಲಿ ಒಂದಷ್ಟು ಜನ ಕಾರ್ಯಕರ್ತರಿಗೆ ಒಂದು ಊಟದ ವ್ಯವಸ್ಥೆ ಕೂಡ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇಂದು ಏನು 14ನೇ ತಾರೀಕು ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮದಿನ. ಪ್ರತಿ ವರ್ಷವೂ ಕೂಡ ನಾನು ಕೂಡ ಅಧ್ಯಕ್ಷ ಆಗಿದ್ದಾಗ ಸಂದರ್ಭದಲ್ಲೂ ಕೂಡ ಆಸ್ಪತ್ರೆಗಳು, ಶಾಲೆಗಳ ಸ್ವಚ್ಛತೆಯನ್ನ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬಂದಾಯ್ತಾ ಇದ್ದೀವಿ ನಾವು. ಈ ಸಂದರ್ಭದಲ್ಲಿ ಏನು ಒಂದು ನಮ್ಮ ಕಾನ್ಸೆಪ್ಟ್ ಏನಿದೆ, ಅಂಬೇಡ್ಕರ್ ಅವರ ಕಾನ್ಸೆಪ್ಟ್, ಪ್ರತಿ ಗ್ರಾಮಗಳಲ್ಲೂ ಕೂಡ ಅಥವಾ ಸಂಬಂಧಪಟ್ಟಂತ ಎಲ್ಲಿ ಗಲೀಜಿರುತ್ತೆ ಅದನ್ನ ಸ್ವಚ್ಛಗೊಳಿಸುವಂತಹ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಹಮ್ಮಿಕೊಂಡು ಮಾಡ್ತಾ ಇದ್ದೇವೆ. ಇವು ಒಂದೇ ದಿನಕ್ಕೆ ಇದನ್ನು ಸೀಮಿತ ಇಲ್ಲ. ಇನ್ ಮುಂದೆ ಕೂಡ ಈ ಒಂದು ಏನು ಕಾರ್ಯಕ್ರಮ ಅಂಬೇಡ್ಕರ್ ಜಯಂತಿ ಆದ್ರೂ ಕೂಡ ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾನೆ ಇರ್ತೀವಿ. ಸ್ವಚ್ಛತೆಯನ್ನ ಒಂದು ಕಾಪಾಡ್ಬೇಕಲ್ವಾ, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಾವೆಲ್ಲರೂ ಕೂಡ ಈ ಸ್ವಚ್ಛತೆಯನ್ನ ಮಾಡ್ತಾ ಇದ್ದೇವೆ. ಈ ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತೇಳಿ ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ಮನವಿಯನ್ನು ಮಾಡ್ಕೋತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬನ್ನಿ, ಬಾಣ.
ಬಾಣ ಇಲ್ಲಿ. ಜೋರಾಗಿ ಜೋರಾಗಿ ಜೋರಾಗಿ. ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ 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 ಹಿಂಗೆ ಮಕ ತೋರಿಸಿ, ಮಕ ತೋರಿಸಿ. ಹಾಕಿ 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 ಹಾಕಿ, ಎಲ್ಲ ಹಾಕಿ, ಎಲ್ಲ ಹಾಕಿ. ಮಾತಾಡಿ ಬಂದ್ಬಿಡಿ. ಹಾ, ಹೋಗ್ಲಿ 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 ಹೋಗ್ಲಿ. ಹಾಕಿ ಹಾಕಿ ಹಾಕಿ. ಹಂಗೆ ಹಂಗೆ ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ಬಿಡಿ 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 ಬಿಡಿ.
ಗೋರ್ಕೊಳ ಕೈಲಿ ಗೋರ್ಕೊಳ ಹಂಗೆ ಎಳೆದ್ರೆ ಆಗೋದು ಮರೆಯಪ್ಪ ಸಂಖ್ಯೆ ಬಿಸಾಡ್ಬಿಟ್ಟು ಎತ್ಕೊಂಬ.
ಬಿಡಿ ಬಿಡಿ ಬಿಡಿ. ಹಿಂಗೆ ಹಿಂಗೆ ಹಿಂಗೆ.
ಅದು ಬರಲ್ಲ, ಅದು ಹಿಂಗೆ ಎಳಿಬೇಕು, ಅದು ಹಿಂಗೆ ಎಳಿಬೇಕು. ಕಾವಡ.
ಹಂಗ್ ಬನ್ನಿ ಸರ್, ಹಂಗ್ ಬನ್ನಿ ಸರ್, ಹಂಗೆ ಸರ್. ಬನ್ನಿ ಬನ್ನಿ ಇಲ್ಲಿ. ಕುರ್ಚಿ ಕುರ್ಚಿ ಕೊಡು, ಕುರ್ಚಿ. ಹೊರಗಡೆ ಮುಂದೆ ಮಾಡಿ, ಹೊರಗಡೆ ಹೊರಗಡೆ ಬರ್ಲಿ ಬಿಡಿ.
ಎದ್ದು ಎದ್ದು ಎದ್ದಕ್ಕೋ. ಹಾಕ್ ಹಾಕ್ ಈಗ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಅನಿಲ್ ಕುಮಾರ್ ಅಂತ.